ಕ್ಯಾರೆಕ್ಟ್ರಿಂದ ನಾನು ಆಚೆ ಬರಬೇಕು. ಯಾಕೆ ನನಗೆ ನಾನೇ ನಂಬಿರುವಂಥವ್ರು ನನಗೇನೆ ಮೋಸ ಮಾಡಿರೋದು, ಯಾಕೆ ಮಾಡಿದ್ದಾರೆ ಅವರು? ನೀವು ಮಾಡಿರೋ ತಪ್ಪನ್ನು ನೀವೇ ನೆನ್ಪಿಟ್ಕೊಬೇಡಿ, ಕ್ಷಮಿಸ್ಕೊಳ್ಳಿ. ನಮಸ್ತೆ. ಓದ್ತಾ ಇರುವಂತಹ ಪುಸ್ತಕದ ಹೆಸರು ಒತ್ತಡ ಮುಕ್ತ ಜೀವನಕ್ಕೆ ನೂರ ಒಂದು ಮ್ಯಾಜಿಕ್ ಮಂತ್ರಗಳು, ಬರೆದಿರೋದು ಡಾಕ್ಟರ್ ಶ್ವೇತಾ ಬಿಸಿ ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ ಯಾವುದು ನೋಡೋಣ. ಚಾಪ್ಟರ್ನ ಹೆಸರು ನನಗೆ ತುಂಬ ಇಷ್ಟವಾಗಿರೋ ಚಾಪ್ಟರ್ ಇದು. ಆ್ಯಂಡ್ ನಿಮಗೆಲ್ಲ ನಾ ಹೇಳಿದ ತಕ್ಷಣ ಗೊತ್ತಾಗುತ್ತೆ. ಆ್ಯಂಡ್ ನಮ್ಮ EMO GYM ಪಾರ್ಟಿಸಿಪೆಂಟ್ಸ್ಗೆಲ್ಲ ಇದು ತುಂಬ ಇಷ್ಟ. ಆ್ಯಂಡ್ ಇದ್ರ ಪ್ರಕಾರ ಜೀವಿಸ್ತಾ ಇರೋದು ಮೇಜರಾಗಿ ಇನ್ನೂ ಖುಷಿ ಕೊಡುತ್ತೆ. ಈ ಚಾಪ್ಟರ್ ಹೆಸರೇನು ಅಂದರೆ ನಮ್ಮ ಬದುಕು ಸಮಾಜಮುಖಿಯೂ ಆಗಿರಲಿ, ನಮ್ಮ ನಮ್ಮ ಬದುಕು ಸಮಾಜಕ್ಕೂ ಏನಾದರೂ ಮಾಡೋ ಥರ ಇರಲಿ, ಸಮಾಜದ ಒಂದು ಅಭಿವೃದ್ಧಿಗೂ ಸೀಮಿತವಾ ಅಂದರೆ ಕೊಡಲಿ, ಅದಕ್ಕೂ ಸ್ವಲ್ಪ ಟೈಮ್ ಕೊಡಲಿ ಅಂತ ಹೇಳಿ ನಂಗೆ ತುಂಬ ಇಷ್ಟ ಈ ಚಾಪ್ಟರ್. ಓಕೆ, ಅದು ಗೊತ್ತಿಲ್ಲ ನನಗೆ. ಓಕೆ, ಹೆಂಗೆ ಅದರಿಂದ ಏನೆಲ್ಲ ಬೆನಿಫಿಟ್ಸ್ ಆಗುತ್ತೆ ನಮಗೂ ಕೂಡ ಅನ್ನೋದನ್ನು ನೋಡೋಣ. ಕೆಲವೊಮ್ಮೆ ಅತಿಯಾದ ಸ್ವಯಂ ಕಾಳಜಿಯು ಸಮಸ್ಯೆಯಾಗಿ ಮಾರ್ಪಾಡಾಗುತ್ತದೆ. ಕೆಲವೊಮ್ಮೆ ಸೆಲ್ಫು, ನಾನೊಬ್ಳೆ ನಾನೊಬ್ಳೆ ನಾನು ಚೆನ್ನಾಗಿರಬೇಕು, ನಾನು ಬೆಳಿಬೇಕು, ನಾನು ದುಡ್ಡು ಮಾಡಬೇಕು, ನಾನು ಹಂಗಿರ್ಬೇಕು, ನಾನು ಹಿಂಗಿರಬೇಕು ಅನ್ನೋ ತುಂಬ ಕಾಳಜಿ ಕೂಡ ಕೆಲವು ಟೈಮ್ ನಮಗೆ ಡ್ಯಾಮೇಜ್ ಮಾಡುತ್ತೆ, ಅಹಂಕಾರ ಸೃಷ್ಟಿ ಮಾಡುತ್ತೆ, ಅಜ್ಞಾನನ ಸೃಷ್ಟಿ ಮಾಡಿಸುತ್ತೆ, ಮಾನವೀಯತೆ ಮೌಲ್ಯಗಳನ್ನ ಕಡಿಮೆ ಮಾಡಿಬಿಡುತ್ತೆ, ಕೋಪ ಜಾಸ್ತಿ ಮಾಡಿಬಿಡುತ್ತೆ, ಆತಂಕ ಜಾಸ್ತಿ ಮಾಡಿಬಿಡುತ್ತೆ, ಅಯ್ಯೋ ನಾನು ಸೋತೋಗ್ಬಿಟ್ರೆ ಅಂತ ತುಂಬ ಓವರ್ ಥಿಂಕಿಂಗ್ ಮಾಡೋಕ್ಕೆ ಶುರು ಮಾಡಿಬಿಡ್ತೀವಿ. ನಮ್ಮ ಬಗ್ಗೆ ನಾವು ಮಾತ್ರ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ, ನಮ್ಮ ಬಗ್ಗೆನೇ ನಾವು ಯೋಚನೆ ಮಾಡಬೇಕು, ಆದರೆ ಅದು ಮಾತ್ರ ಮಾಡೋದ್ರಿಂದ ನಮ್ಮಲ್ಲಿ ಕು ಈ ಎಲ್ಲ ನೆಗೆಟಿವ್ ಎಮೋಷನ್ಸ್ಗಳು ಬರೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಬದುಕಿನ ಗಮನವೆಲ್ಲ ಕೇವಲ ನಮ್ಮ ಮೇಲಷ್ಟೇ ಕೇಂದ್ರೀಕೃತವಾಗಿರೋದೇ ನಮ್ಮ ಮೆದುಳಿನ ಜೈವಿಕ ವಿನ್ಯಾಸಕ್ಕೆ ವಿರುದ್ಧವಾಗಿ ನಿಂತುಬಿಡುತ್ತೆ. ಅಂದರೆ ಬರೀ ನಮ್ಮ ಮೇಲೆ ಮಾತ್ರ ನಾವು ಇಟ್ಕೊಂಡ್ಬಿಟ್ರೆ ನಮ್ಮ ಮೆದುಳು ಸೀಮಿತ ಆಗಿಬಿಡುತ್ತೆ, ಬ್ರಾಡಾಗಿ ಯೋಚನೆ ಮಾಡೋಕ್ಕೆ ಬರಲ್ಲ, ಪ್ರಪಂಚದ ದೃಷ್ಟಿಕೋನ ಅರ್ಥ ಆಗಲ್ಲ, ಇನ್ನೊಬ್ಬರ ನೋವು ನಮಗೆ ಅರ್ಥ ಆಗಲ್ಲ, ಆ್ಯಂಡ್ ಈ ಸಂಬಂಧಗಳು ಚೆನ್ನಾಗಿರೋದಿಲ್ಲ. ಫೈನಲಿ ನಾವೇ ಮತ್ತೆ ಹಾಳಾಗ್ತೀವಿ ಓವರ್ ಕೇರಿಂಗ್ ಮಾಡೋದ್ರಿಂದ. ಓಕೆ, ಹಾಗಾಗಿ ನಾವು ಈ ಒಬ್ಬರಿಗೊಬ್ಬರು ಸ್ನೇಹ ಸೌಹಾರ್ದತೆಯಿಂದ ಪ್ರತಿದಿನ ನಾವು ಇನ್ನಷ್ಟು ಉತ್ತಮ ಆಗೋಕೆ ಬುನಾದಿ ಆಗುವ ಆಗುತ್ತೆ ಸಮಾಜಕ್ಕೆ ನಾವು ಮಾಡುವಂತಹ ಕೆಲಸ. ಒಬ್ಬರಿಗೊಬ್ಬರು ಹೆಗಲು ಕೊಡಬೇಕು, ಗಾಯವನ್ನು ವಾಸಿ ಆಗುವ ಹಾಗೆ ನಮ್ಮ ಜೊತೆಯಲ್ಲಿರೋರ ಗಾಯವನ್ನು ವಾಸಿ ಮಾಡೋಕ್ಕೆ ನಾವು ಸಹಾಯ ಮಾಡಬೇಕು.
ನಮ್ಮ ಮಾನಸಿಕವಾಗಿ, ದೈಹಿಕವಾಗಿ, ಭಾವನಾತ್ಮಕವಾಗಿ ಕಾಳಜಿ ತಗೋಬೇಕು. ಸ್ವಯಂ ಕಾಳಜಿ ಎಷ್ಟು ಮುಖ್ಯನೋ ಇದೇ ಥರದ ಕಾಳಜಿ ಸಮಾಜದಲ್ಲಿರುವಂಥ ವ್ಯಕ್ತಿಗಳಿಗೂ ಯಾರಿಗೆ ಅವಶ್ಯಕತೆ ಇದೆ, ಯಾರು ಕೇಳ್ತಾರೆ, ಯಾರು ಅದನ್ನು ಮಾಡೋಕ್ಕೆ ರೆಡಿ ಇರ್ತಾರೆ, ಅವ್ರಿಗೆ ಕೊಡೋಕ್ಕೆ ನಾವು ಕೂಡ ಸಾಥ್ ಕೊಡಬೇಕು. ಸಮಾಜಮುಖಿಯಾಗಿ ಕೂಡ ನಮ್ಮ ಆದ್ಯತೆ ಆಗಿರಬೇಕು. ಸಮಾಜದೊಂದಿಗೆ ನಾವು ಹೇಗೆ ಬೆರೆಯುತ್ತೇವೆ ಎಂಬುದು ಬದುಕಿನ ಜೋಳಿಗೆಗೆ ಖುಷಿ ತುಂಬುವ ಮುಖ್ಯ ಸಂಗತಿಯಾಗಿದೆ. ಅಂದರೆ ನಾವು ಸಮಾಜದ ಜೊತೆ ಎಷ್ಟು ಖುಷಿಯಾಗಿರ್ತೀವಿ ಅನ್ನೋದು ನಮ್ಮ ಬದುಕಲ್ಲಿ ಇನ್ನೂ ಹೆಚ್ಚು ನಾವು ಲೈವ್ಲಿಯಾಗಿ ಬದುಕೋಕೆ ಹೆಲ್ಪ್ ಆಗುತ್ತೆ, ಖುಷಿಯಿಂದ ಬದುಕೋಕೆ ಇದು ಹೆಲ್ಪ್ ಆಗುತ್ತೆ. ಸಮುದಾಯವನ್ನು ಕಟ್ಟುವ ಅಥವಾ ಕತೆಕೂಟಗಳನ್ನು ಆಯೋಜಿಸುವ ಅಥವಾ ನೊಂದಿರುವವರ ಒಂದಿಷ್ಟು ಸಾಂತ್ವನ ಹೇಳುವ ಹೀಗೆ ಕೊನೆಗೊಳ್ಳದ ಅವಕಾಶಗಳು ನಿಮ್ಮದಾಗಿರಲಿ. ಆ್ಯಂಡ್ ಆ ಥರ ಅವಶ್ ಅವಕಾಶಗಳು ಇದ್ದೇ ಇದೆ ಅಂತ ಹೇಳ್ತಿದ್ದಾರೆ. ಎಷ್ಟು ಚೆನ್ನಾಗಿದೆ ನೋಡಿ. ಮೇಜರಾಗಿ ಸಮುದಾಯ ಕಟ್ಟುವ ಅಂದರೆ ಯಾವುದಾದ್ರೂ ಒಂದು ಒಳ್ಳೆ ಕಮ್ಯುನಿಟಿಯನ್ನು ಕಟ್ಟಬೇಕು ಅನ್ನೋದು ನಿಮ್ಮ ಕೆಲಸ ಆಗಿರಲಿ. ಆ್ಯಂಡ್ ಇವತ್ತು ನಾವು ನಮ್ಮ EMO GYM ಕಮ್ಯುನಿಟಿ ಕಟ್ತಾ ಇದ್ದೀವಿ. ಒಂದು ವರ್ಷ ಎಜುಕೇಷನ್ ಮುಗಿಸಿರೋರೆಲ್ಲ ಒಂದು ಕಮ್ಯುನಿಟಿಗೆ ಬರ್ತಾರೆ. ಆ ಕಮ್ಯುನಿಟಿಗೆ ಬಂದಿರೋರು ಯಾವ ಜಾತಿಯವರು, ಯಾವ ಧರ್ಮದವರು ಅಲ್ಲ, ಗಂಡು ಹೆಣ್ಣು ಅಲ್ಲ, ಈ ವಯಸ್ಸು ಆ ವಯಸ್ಸು ಅಲ್ಲ, ಜ್ಞಾನದ ಕಮ್ಯುನಿಟಿ ಆಗಿರುತ್ತೆ. ಥಿಂಕ್ ಮಾಡಿ, ಒಂದು ದಿನ ಒಂದು ಲಕ್ಷ ಜನ ಈ ಕಮ್ಯುನಿಟಿಗೆ ಸೇರಿಕೊಂಡು ನಾವೆಲ್ಲರೂ ಸೇರಿ ಒಂದು ಲಕ್ಷ ಜನ ಒಬ್ಬೊಬ್ಬ ವ್ಯಕ್ತಿಗೆ ಜ್ಞಾನವನ್ನು ಸರಿಯಾಗಿ ಕೊಡ್ತಾ ಹೋದರೆ, ಸಮಾಜಕ್ಕೆ ಒಳ್ಳೆಯದನ್ನು ಸ್ಪ್ರೆಡ್ ಮಾಡ್ತಾ ಹೋದರೆ, ಜಸ್ಟ್ ಥಿಂಕ್ ಮಾಡಿ, ಒಂದು ಲಕ್ಷ ಜನ ಎಲ್ಲರೂ ಒಳ್ಳೊಳ್ಳೆ ಕೆಲಸನ ಮಾಡಿ ಡೈಲಿ ಇವತ್ತು ನನ್ನಿಂದ ಈ ಕೆಲಸ ಸಮಾಜಕ್ಕೋಸ್ಕರ ಆಯಿತು ಅನ್ನೋ ಒಂದು ಸ್ಟೇಟಸ್ ಹಾಕ್ಕೊಳ್ಳೋದು, ಟ್ಯಾಗ್ ಮಾಡೋದು, ಸ್ಪ್ರೆಡ್ ಮಾಡೋದು ಮಾಡಿದ್ರೆ, ಇವತ್ತು ಸೋಷಲ್ ಮೀಡಿಯಾ ಓಪನ್ ಮಾಡಿದ್ರೆ ಸಾಕು, ಅವ್ರಿಗೆ ಅಲ್ಲಿ ಹೊಡೆದ್ರು, ಇವ್ರಿಗೆ ಇಲ್ಲಿ ಹೊಡೆದ್ರು, ಅವ್ರ ಕೊಲೆ ಆಯಿತು, ಅವ್ರ ರೇಪ್ ಆಯಿತು, ಕಳ್ತನ ಆಯಿತು, ಚೈನ್ ಆಯ್ತು, ಚೈನ್ ಕಳೆದೋಯ್ತು, ಮಗು ಬಿತ್ತು, ನೀರಲ್ಲಿ ಬಿದ್ದರು, ಬರೀ ಇದನ್ನೇ ನೋಡ್ತಾ ಇದ್ದೀವಿ ನಾವು. ಸೊ ನಮ್ಮ ಸಮಾಜದ ವೈಬ್ರೇಷನ್ಸೇ ನೆಗೆಟಿವ್ ಆಗ್ತಾ ಇದೆ. ಏನಕ್ಕೆ? Because ಸಮಾಜಮುಖಿ ಕೆಲಸಗಳು ಹೆಚ್ಚು ಪ್ರಚಲಿತ ಆಗ್ತಾ ಇಲ್ಲ, ಹೊರಗೆ ಬರ್ತಿಲ್ಲ. ಸೊ ನಾವು ಅದನ್ನು ಹೆಚ್ಚು ಮಾಡಬೇಕಾಗಿದೆ ಸಮಾಜಕ್ಕೋಸ್ಕರ. ಈ ಈ ಸಮಾಜದಲ್ಲಿ ಹುಟ್ಟಿದ್ದೀವಿ ನಾವು ಅಂದಮೇಲೆ ಏನಾದರೂ ಒಂದು ಕೊಡಬೇಕಲ್ವಾ? ಬರೀ ನಮಗೋಸ್ಕರನೇ ಬದುಕೋದು ನ್ಯಾಯ ಅಲ್ಲ ಅಲ್ವಾ? ಸೊ ಅದು ಹೆಂಗೆ ನ್ಯಾಯ ಆಗಲ್ಲ ಅಂತ ನೀವು ಕೇಳೋದಾದರೆ, ಸಮಾಜದಿಂದ ತೊಗೊತಾ ಇದ್ದೀವಿ ನಾವೆಲ್ಲವನ್ನು ಅಂದಾಗ ಸ್ವಲ್ಪನಾದರೂ ಸಮಾಜದ ಬಗ್ಗೆ ಕಾಳಜಿ ಇರಬೇಕು ನಮಗೆ. ಓಕೆ, ಹಾಗೆ ಕತೆಕೂಟಗಳನ್ನು ಆಯೋಜಿಸಿ. ಆ್ಯಂಡ್ ಅಫ್ಕೋರ್ಸ್ ನಾವು ಮುಂಚೆ ಇದನ್ನು ಮಾಡ್ತಾ ಇದ್ದೆ, ಎವ್ರಿ ಮಂತ್ ಒಂದು ಭಾನುವಾರ ಕಬ್ಬನ್ ಪಾರ್ಕಲ್ಲಿ ಸೇರ್ತಾ ಇದ್ವಿ. ಕಬ್ಬನ್ ಪಾರ್ಕಲ್ಲಿ ಎಲ್ಲ ಸೇರ್ತಾ ಇದ್ವಿ. ಸಂಡೇ ಒಂದೆಲ್ಲ ಒಂದು ಗ್ರೂಪ್ ಸೇರ್ತಾ ಇದ್ವಿ, ಕೂತ್ಕೊಂಡು ಮಾತಾಡ್ತಾ ಇದ್ವಿ, ಕನಸುಗಳ ಬಗ್ಗೆ ಮಾತಾಡ್ತಾ ಇದ್ವಿ, ಒಬ್ರೊಬ್ರು ಒಂದೊಂದು ವಿಚಾರಗಳ ಬಗ್ಗೆ ಮಾತಾಡ್ತಾ ಇದ್ವಿ. ಮತ್ತೆ ಶುರು ಮಾಡೋಣವಾ? ನೀವೆಲ್ಲ ಬರ್ತೀರಾ? ಓಕೆ, ಕಬ್ಬನ್ ಪಾರ್ಕಿಗೆ ಹಾಂ ಮ್ಯಾಮ್ ನಾನು ಬರ್ತೀನಿ, ಬ್ಯಾಂಗ್ಳೂರಲ್ಲಿರೋರಿಗೆ ಹೆಲ್ಪ್ ಆಗುತ್ತೆ. ಹಾಂ ಮ್ಯಾಮ್ ನಾನು ಬರ್ತೀನಿ, ತಿಂಗಳಲ್ಲಿ ಒಂದು ದಿನ ಒಂದು ಭಾನುವಾರ ಈ ಥರ ಹೊಸ ಹೊಸ ಪೀಪಲ್ನ ಮಿಂಗಲ್ ಮಾಡ್ಕೊಳ್ಳೋದಕ್ಕೆ, ಹೊಸ ಹೊಸ ವಿಚಾರ ಕಲಿಯೋದಕ್ಕೆ ಆ್ಯಂಡ್ ಭೇಟಿ ಮಾಡೋದಕ್ಕೆ ಬರ್ತೀನಿ ಅನ್ನೋದಾದರೆ ಕಮೆಂಟ್ ಮಾಡಿ ನೋಡೋಣ. ಒಂದು ಈಗ ಸದ್ಯಕ್ಕೆ ಒಂದು ಟೂ ತ್ರೀ ಮಂತ್ಸ್ ಸ್ವಲ್ಪ ನಾನು ಬ್ಯುಸಿ ಇದ್ದೀನಿ. ಓಕೆ, ಅದಾದಮೇಲೆ ಖಂಡಿತ ಪ್ಲ್ಯಾನ್ ಮಾಡೋಣ, ನಾವೆಲ್ಲ ತಿಂಗಳಲ್ಲಿ ಒಂದು ದಿನ ಕಬ್ಬನ್ ಪಾರ್ಕಲ್ಲಿ ಸೇರೋಣ. ಯಾರು ಬಂದು ನನಗೆ ನಿಮ್ಮ ಪ್ರಾಬ್ಲಮ್ ಹೇಳ್ಬಾರ್ದು ಸಿಕ್ಕಾಗ, ಆಯಿತಾ? ಸೊ ನಾವೆಲ್ಲರೂ ಹೊಸ ಹೊಸ ವಿಚಾರಗಳನ್ನು ಮಾತಾಡೋಣ, ಏನು ಕಲ್ತ್ರಿ ಈ ವಾರ ಅಂತ ತಿಂಗಳಲ್ಲಿ ಅಂತ ಮಾತಾಡೋಣ. ಈ ಥರ ಎಷ್ಟೊಂದು ವಿಚಾರಗಳನ್ನು ಡಿಸ್ಕಷನ್ ಮಾಡೋಣ, ಒಂದೊಳ್ಳೆ ಕಮ್ಯುನಿಟಿ ಬಿಲ್ಡ್ ಮಾಡೋಣ. ಒಂದೊಂದು ಒಂದೊಂದು ತಿಂಗಳು ಹೋಗ್ತಾ ಹೋಗ್ತಾ ನಮ್ಮ ಜೊತೆ ಒಬ್ರನ್ನ ಇಬ್ಬರನ್ನ ಕರ್ಕೊಂಡು ಬರೋಣ ನಾವು. ಚೆನ್ನಾಗಿರುತ್ತೆ ಅನಿಸುತ್ತೆ. ಒಂದು ಒಳ್ಳೆ ಕಟ್ ಕತೆ ಕೂಟಗಳನ್ನು ಕಟ್ಟೋಣ, ಒಳ್ಳೆ ಕತೆಯ ಇತಿಹಾಸವನ್ನು ಸೃಷ್ಟಿ ಮಾಡೋಣ. ನೀವೆಲ್ಲ ಹೆಂಗನ್ಸುತ್ತೆ ನಿಮಗೆ ಅಂತ ಕಮೆಂಟ್ ಮಾಡಿ, ಆಯಿತಾ? ಬರೀ ನಮ್ಮನೆ ನಮ್ಮನೇಲೇ ಇದ್ದು ನಮ್ಮೂರು ನಂದು ನನ್ನ ಫಂಕ್ಷನ್ ಅಂತ ಅಟೆಂಡ್ ಮಾಡೋದನ್ನು ಮಾಡಿ ಎಲ್ಲನೂ ಅದರ ಜೊತೆಗೆ ಸಮಾಜಕ್ಕೋಸ್ಕರ ಸ್ಪ್ರೆಡ್ ಮಾಡಿ. ಹೆಲ್ತಿಗೆ ತುಂಬ ಒಳ್ಳೆಯದು, ಲಾಂಗ್ ಟರ್ಮ್ ಬದುಕ್ತೀವಿ ಆ್ಯಂಡ್ ಒಂದು ಬೆಸ್ಟ್ ಸೊಸೈಟಿಯಲ್ಲಿ ನಾವು ಬದುಕ್ತೀವಿ, ಸೊಸೈಟಿಯನ್ನು ಸೃಷ್ಟಿ ಮಾಡ್ತೀವಿ. ಓಕೆ, ನೆಕ್ಸ್ಟು ಮಾಡೋಣ ಅಂದರೆ ನೀವು ಕಮೆಂಟ್ ಮಾಡಿ. ನೆಕ್ಸ್ಟ್ ಬಂದು ಸಾಂತ್ವನ ಹೇಳಿ, ನೊಂದವರಿಗೆ ಸಾಂತ್ವನ ಹೇಳಿ. ಓ ನಮ್ಗೆ ಯಾಕೆ ಬೇಕಪ್ಪ ಅನ್ನೋದ್ರ ಬದಲು ಸಾಂತ್ವನ ಹೇಳಿ. ಆದರೆ ನೆನ್ಪಿಟ್ಕೊಳ್ಳಿ, ಸಾಂತ್ವನ ತಗೊಳ್ಳೋರಿಗೆ ಅಭ್ಯಾಸ ಮಾಡಿಸ್ಬೇಡಿ, ಇದು ತುಂಬ ಇಂಪಾರ್ಟೆಂಟ್. ಈಗ ನನಗೆ ಸುಮಾರು ಜನ ಮುಂಚೆ ನನಗೆ ಕಾಲ್ ಮಾಡಬೇಕಾದ್ರೆ ಒನ್ ಅವರ್ ಟೂ ಅವರ್ಸ್ ನನ್ನ ಹತ್ರ ಮಾತಾಡ್ತಾಯಿದ್ರು. ನಂಗೆ ಹಾಗಾಯಿತು ಹಿಂಗಾಯಿತು, ನಾನೆಲ್ಲ ಕೇಳಿಸ್ಕೊಂಡು ಸಮಾಧಾನ ಮಾಡಿ, ನೀವು ಹಂಗೆ ಯಾಕೆ ಯೋಚನೆ ಮಾಡ್ತೀರಾ, ಹಿಂಗೆ ಮಾಡಿ ಎಲ್ಲ ಗೈಡ್ ಮಾಡ್ತಾಯಿದ್ದೆ. ಒಂದು ವೀಕ್ ಆದಮೇಲೆ ಮತ್ತೆ ಫೋನು, ಮತ್ತೆ ಎರಡು ಅವರ್, ಮತ್ತೆ ಒನ್ ವೀಕ್, ಮತ್ತೆ ಫೋನು, ಮತ್ತೆ ಎರಡು ಅವರ್ ಆಗ್ತಾಯಿತ್ತು. ಈಗಲೂ ಐದು ವರ್ಷ ಆರು ವರ್ಷದ ಹಿಂದೆನೂ ಬರ್ತಾ ಇದ್ದಿದ್ದು ಕಾಲು ಈಗಲೂ ನಿನ್ನ ಹತ್ರ ಮಾತಾಡಬೇಕು, ಫ್ರೀ ಇದೆಯಾ ಅಂತ ಫೋನ್ ಮಾಡ್ತಾರೆ. I am sorry, ನಾನು ಫ್ರೀ ಇಲ್ಲ. ಓಕೆ, ನಾನು ಇವಾಗ ಅವ್ರಿಗೆ ಇಲ್ಲ, ನಾನು ಬ್ಯುಸಿ ಇದ್ದೀನಿ, ನೀವು ಏನಾದರೂ ಅಟೆಂಡ್ ಮಾಡೋದಿದ್ರೆ ಲೈಫಲ್ಲಿ ನೀವು ನಿಜವಾಗ್ಲೂ ಬ ಬದಲಾಗಬೇಕು, ಪರಿವರ್ತನೆ ಆಗಬೇಕು ಅನ್ನೋದಿದ್ರೆ ನೀವು ಕ್ಲಾಸ್ ಅಟೆಂಡ್ ಮಾಡಿ ಅಂತ ಹೇಳ್ತಾ ಇದ್ದೀನಿ ಇವಾಗ ಸ್ಟ್ರಿಕ್ಟಾಗಿ. ಕಾರಣ ಏನಂದರೆ, ಸಾಂತ್ವನ ತೊಗೊಳ್ಳೋದು ಅಭ್ಯಾಸ ಆಗಿಬಿಟ್ರೆ ಬರೀ ಹೇಳೋದು ಅಭ್ಯಾಸ ಆಗಿಬಿಡುತ್ತೆ. ಅದ್ರ ಬದಲು ಜ್ಞಾನ ತೊಗೊಂಡ್ಬಿಟ್ರೆ ಅವರೇ ನೂರು ಜನಕ್ಕೆ ಸಾಂತ್ವನ ಹೇಳ್ಬೋದು, ಅವರೇ ನೂರು ಜನಕ್ಕೆ ಜ್ಞಾನ ಹಂಚ್ಬೋದು. ಸೊ ಈ ಥಾಟಿಂದ ನಾನು ಇದನ್ನು ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಸೊ ಆದಷ್ಟು ನಮ್ಮ ಕೈಲಾದಷ್ಟು ಆ ಏನು ಮಾಡೋಕ್ಕಾಗಿಲ್ವಾ, ಯಾರೋ ಕಷ್ಟದಲ್ಲಿದ್ದಾರೆ ಅನ್ಸುತ್ತಾ, ಭಗವಂತ ಪ್ಲೀಸ್ ಅವ್ರಿಗೆ ಒಳ್ಳೇದನ್ನು ಮಾಡಪ್ಪ ಅಂತ ಪ್ರೇಯರ್ ಮಾಡಿ ಸಾಕು, ತುಂಬ ಆಗುತ್ತೆ. ನಿಮ್ಮ ಮನಸ್ಸು, ನಮ್ಮ ಮನಸ್ಸು ಒಳ್ಳೇದು ಮಾಡಿದ್ರೆ ದೇವರು ಏನಂತೀರಾ ಅಂತ ಅವಾಗೊಂದು ಫೇಮಸ್ ಆಗಿತ್ತಲ್ವ, ಅದು ಕಾಮಿಡಿ ಆಯಿತು, ಬಟ್ ಸತ್ಯ ಅದು, ಅದ್ರಲ್ಲಿ ತುಂಬ ಅರ್ಥ ಇದೆ. ನಿಜವಾಗ್ಲೂ ಹೇಳ್ತೀನಿ, ಯಾರಾದರೂ ಈಗ ನನ್ನ ಕಿವಿಗೆ ರೀಸೆಂಟಾಗಿ ಒನ್ ವೀಕಿಂದ ಅವ್ರಿಗೊಂದು ಹೆಲ್ತ್ ಇಶ್ಯೂ ಆಗಿದೆ, ಒನ್ ವೀಕಿಂದ ಮೋಷನ್ ಹೋಗಿಲ್ಲ. ಮನೆಯವರು ಲೈಕ್ ನಾನು ನಾನು ಹೇಗಿದ್ದಾರೆ ಅಂತ ಕೇಳಿದೆ. ಒನ್ ವೀಕಿಂದ ಮೋಷನ್ ಹೋಗಿಲ್ಲ ಮ್ಯಾಮ್, ಅವರು ಪಾಸ್ ಮಾಡಿಲ್ಲ ಮೋಷನ್ನ ಅಂತ ಅಂದರು. ಅಷ್ಟೇ, ನಾನು ಇಮಿಡಿಯೇಟು ಅಸ್ ಅದು ಮಾತಾಡಿದ್ರಷ್ಟೇ. ನೀವು ಬಿಲ್ ನೀವು ನಮ್ಮ ಪಾರ್ಟಿಸಿಪೆಂಟ್ಸ್ ಬಿಲೀವ್ ಮಾಡ್ತಾರೆ, ಹೊಸಬ್ರು ಗೊತ್ತಿಲ್ಲ. ಸೀರಿಯಸ್ಲಿ ನಾನು ಅವತ್ತು ಮೆಡಿಟೇಷನಿಗೆ ಕೂತಾಗ, ನಾನು ಪ್ರೇಯರಿಗೆ ಕೂತಾಗ ಅವ್ರ ಬಗ್ಗೆ ನೆನಪು ಮಾಡಿಕೊಂಡು ಅವ್ರ ಮೋಷನ್ ಹೋಗಿಲ್ಲ ಅಂತ ಹೆಲ್ತ್ ಇಶ್ಯೂ ಆಗ್ತಾಯಿದೆ, ಅವ್ರಿಗೊಂಚೂರು ಅದನ್ನು ಪಾಸ್ ಮಾಡಿಸ್ತೀರಾ, ಸ್ವಲ್ಪ ಹಗುರ ಆಗುತ್ತೆ ಬಾಡಿ ಪ್ಲೀಸ್ ಅಂತ ಭಗವಂತನ ಪ್ರೇ ಮಾಡಿದೆ.
ಅದಾಗಿ ನೆಕ್ಸ್ಟ್ ಡೇ ಅವ್ರು ಮೋಷನ್ ಪಾಸ್ ಮಾಡಿದ್ದಾರೆ. ನಾನು ಮತ್ತೆ ನಾನೇ ಅವ್ರು ನಂಗೆ ಕಾಲ್ ಮಾಡಿದಾಗ ಅವ್ರು ಮೋಷನ್ ಹೋದ್ರಾ ಅಂತ ಕೇಳಿದೆ. ಇದು ಕೆಲವ್ರಿಗೆ ಏನು ಚಿಕ್ಕದು ಅನ್ಸ್ಬೋದು, ಏನು ಹಿಂಗೆ ನನ್ನ ಹತ್ರ ಮಾತಾಡ್ಬೇಕಾದ್ರೆ ಕೆಲವ್ರಿಗೆ ಏನು ಕೇಳ್ತಿದ್ಯಾ ಅನ್ಸ್ಬೋದು, ಬಟ್ ನೋ, ಅವ್ರ ನೋವು ಅವ್ರಿಗೆ ಗೊತ್ತಿರುತ್ತೆ. ಸೊ ಇದನ್ನು ನಮ್ಮೆಲ್ಲ ಪಾರ್ಟಿಸಿಪೆಂಟ್ಸ್ ಇವತ್ತು ಮಾಡ್ತಾ ಇದ್ದಾರೆ. ನಮ್ಮ ಕ್ಲಾಸ್ ಕೊನೆಯಲ್ಲಿ ಎಲ್ರಿಗೂ ಇದನ್ನು ಬ್ಲೆಸ್ ಮಾಡ್ತಾರೆ. ಯಾರಾದರೂ ಆ ಥರ ಕಷ್ಟ ಹೇಳಿದಾಗ ಅವ್ರಿಗೊಂಚೂರು ಸಾರ್ಟ್ ಔಟ್ ಮಾಡು ಪ್ರಾಬ್ಲಮ್ನ ಪ್ಲೀಸ್ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾರೆ. ನಿಮಗೆ ಗೊತ್ತಿಲ್ಲ, ಸಮಾಜಕ್ಕೋಸ್ಕರ ಮಾಡೋ ಪ್ರಾರ್ಥನೆಗಳು, ಸಮಾಜಕ್ಕೋಸ್ಕರ ಕೇಳಿಕೊಳ್ಳೋ, ಇನ್ನೊಬ್ಬರಿಗೋಸ್ಕರ ಕೇಳ್ಕೊಳ್ಳೋ ಅಂತ ನಮ್ಮ ಪ್ರಾರ್ಥನೆ ಅಥವಾ ನಮ್ಮ ವಿಶ್ ಏನಿದೆ ಅಲ್ವಾ, ಅದು ಬೇಗ ನೆರವೇರುತ್ತೆ. ಮನಸ್ಸು ನಿಸ್ವಾರ್ಥವಾಗಿ ಸೇವೆ ಮಾಡುತ್ತೆ, ಒಂಥರ ಕಣ್ತುಂಬಿ ಬರುತ್ತೆ. ನಾವೇನು ಅಹಂಕಾರನೇ ಇರೋದಿಲ್ಲ, ಯಾವುದೇ ನಿರೀಕ್ಷೆ ಇರೋದಿಲ್ಲ. ಎಷ್ಟು ಖುಷಿ ಆಗುತ್ತೆ ಗೊತ್ತಾ, ತಂದೆ ನನ್ನ ಪ್ರೇಯರ್ ಕೇಳಿಸ್ಕೊಂಡು ಅವ್ರಿಗೆ ಸಾರ್ಟ್ ಔಟ್ ಮಾಡಿದೆಲ್ಲ ಖುಷಿ ಆಯ್ತಪ್ಪ ಅಂತ. ಸೊ ಈ ಥರದ್ದು ಕೂಡ ಸಮಾಜಮುಖಿ ಕೆಲಸಗಳನ್ನು ಮಾಡೋಣ. ಓಕೆ, ಎಂಡ್ಲೆಸ್ ಸರ್ವಿಸ್ನ ಮಾಡ್ಬೋದು. ಆ್ಯಂಡ್ ನಿಮಗೆ ಆಗಸ್ಟ್ ಹದಿನೈದನೇ ತಾರೀಕು ಒಂದು ಸಂಜೆ ಹಾಗೆ ಒಂದು ವೀಡಿಯೋ ನಾವು ಪ್ಲೇ ಮಾಡ್ತೀವಿ. ಆ ವಿಡಿಯೋನ ನೋಡಿ ನೀವು. ಆ್ಯಂಡ್ ಅದನ್ನು ತುಂಬ ಜನಕ್ಕೆ ಸ್ಪ್ರೆಡ್ ಮಾಡೋಣ, ತುಂಬ ಜನಕ್ಕೆ ಸ್ಪ್ರೆಡ್ ಮಾಡೋಣ. ಆಗಸ್ಟ್ ಹದಿನೈದನೇ ತಾರೀಕು ಒಂದು ವೀಡಿಯೋ ಬರುತ್ತೆ. ಅದನ್ನು ಪ್ರತಿಯೊಬ್ಬರು ನಿಮ್ಮ ಸ್ಟೇಟಸ್ಗಳು ಹಾಕ್ಕೊಂಡು ನೂರು ನೂರು ಜನಕ್ಕೆ ಸೆಂಡ್ ಮಾಡಿ ಆ ಹಳ್ಳಿಗಳಲ್ಲಿ ಒಂದು ಪರಿವರ್ತನೆ ಶುರು ಆಗಿಬಿಡಲಿ, ಆಗಿದ್ದಾಗಲಿ. ಸಮಾಜದ ಕಡೆಗೆ ಒಂದು ಹೆಜ್ಜೆ ಇಡೋಣ. ನಮ್ಮ ಪ್ರಾಬ್ಲಮ್ಮೇ ದೊಡ್ಡದು ಅಂದ್ಕೊಂಡಿದ್ದೀವಿ, ಅಯ್ಯೋ ನಂದೇ ನೂರೆಂಟು ಅಂತೀವಿ. ಸಮಾಜಕ್ಕೆ ಒಂದ್ಸಲ ಸಮಾಜದಲ್ಲಿರೋ ನೂರೆಂಟು ಪ್ರಾಬ್ಲಮ್ ನೋಡಿ ನಿಮ್ಮದು ಒಂದೇ ಒಂದು ಪ್ರಾಬ್ಲಮ್ ಅನಿಸುತ್ತೆ, ನೂರೆಂಟು ಅಂತ ಅನಿಸೋದೇ ಇಲ್ಲ. ಅಷ್ಟು ಚೆನ್ನಾಗಿ ನಿಮ್ಮ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಅದಕ್ಕೆ ಡಿವೈನ್ ಹೆಂಗೆ ಸಪೋರ್ಟ್ ಮಾಡುತ್ತೆ ಅನ್ನೋದೆಲ್ಲ ನಮ್ಮ ಕ್ಲಾಸಲ್ಲಿ ಹೇಳ್ತೀವಿ ನಾವು. ಬಟ್ ಇಲ್ಲಿ ನಾನು ಇಷ್ಟೇ ಹೇಳಲಿಕ್ಕೆ ಸಾಧ್ಯ. ಬದುಕು ಸಮಾಜಮುಖಿ ಆಗಿರಲಿ. Thank you.